ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ನಮಃ. ಓಂ ಗಂ ಗಂ ಮಹಾಗಣಾಧಿಪತಯೇ ನಮಃ. ಜೈ ಗಂಗಾ ಭವಾನಿ ಮಾತಾ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಮುರುಗಮಲ್ಲ ಮಂಜುನಾಥ್ ಯೂಟ್ಯೂಬ್ ಚಾನಲ್. ಈ ವಿಡಿಯೋ ಬಂದುಬಿಟ್ಟು ನಮ್ಮ ಗ್ರಾಮದಲ್ಲಿ ದೀಪೋತ್ಸವದ ಬಗ್ಗೆ. ಸ್ನೇಹಿತರೆ, ನಾವು ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ದೀಪೋತ್ಸವದ ಕಾರ್ಯಕ್ರಮವನ್ನು ಮಾಡುತ್ತೇವೆ. ಹಾಗೆಯೇ ಈ ವರ್ಷವೂ ಸಹ ಆಷಾಢ ಮಾಸದಲ್ಲಿ 20ನೇ ತಾರೀಕು 7ನೇ ತಿಂಗಳು 2025ರಂದು ದೀಪೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ನಮ್ಮ ಊರಿನಲ್ಲಿ ಯಾವ ಥರ ನಾವು ದೀಪೋತ್ಸವವನ್ನು ಮಾಡುತ್ತೇವೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಮಗೆ ವಿವರಿಸುತ್ತಾ ವಿಡಿಯೋವನ್ನು ತೋರಿಸುತ್ತೇನೆ. ಸ್ನೇಹಿತರೆ, ಯಾರು ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ. ಸ್ನೇಹಿತರೆ, ನಮ್ಮ ಊರಿನಲ್ಲಿ ಗಂಗಮ್ಮ ದೇವಿಯರಿಗೆ ಮಾತ್ರ ದೀಪೋತ್ಸವವನ್ನು ಮಾಡುತ್ತೇವೆ. ಅದು ಯಾವ ದೇವರೆಂದರೆ ಮುರುಗಮಲ್ಲ ಗ್ರಾಮ ದೇವತೆಗೆ. ಈ ದೇವರು ಬಂದುಬಿಟ್ಟು ಮೆರವಣಿಗೆ ಗಂಗಮ್ಮ ದೇವಿ, ಬೊಮ್ಮಲಾಟಪಲ್ಲಿ ಗಂಗಮ್ಮ ದೇವಿಗೆ ಮತ್ತು ಕನ್ನಮ್ಮ ಗಂಗಮ್ಮ ದೇವಿಗೆ ದೀಪೋತ್ಸವವನ್ನು ಮಾಡುತ್ತೇವೆ. ಸ್ನೇಹಿತರೆ, ಯಾರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಮೊದಲನೆಯದಾಗಿ ಈ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಸ್ನೇಹಿತರೆ, ಈ ದೇವರು ಬಂದುಬಿಟ್ಟು ಬೊಮ್ಮಲಾಟಪಲ್ಲಿ ಗಂಗಮ್ಮ ದೇವಿ ಎಂದು. ಈ ತಾಯಿಗೆ ಫಸ್ಟು ನಾವು ದೀಪೋತ್ಸವವನ್ನು ಮಾಡುತ್ತೇವೆ. ಯಾಕಪ್ಪ ಫಸ್ಟು ಈ ದೇವಿಗೆ ದೀಪೋತ್ಸವ ಮಾಡ್ತೀವಿ ಫಸ್ಟ್ ಅಂದರೆ, ನಮ್ಮ ಗ್ರಾಮದಿಂದ ಅಂದರೆ ಮುರುಗಮಲೆಯಿಂದ ಸುಮಾರು 2 ಕಿಲೋಮೀಟರ ಅಂತರದಲ್ಲಿರುವುದರಿಂದ ಫಸ್ಟ್ ಆ ದೇವರಿಗೆ ದೀಪೋತ್ಸವವನ್ನು ಮಾಡುತ್ತೇವೆ. ಈ ತಾಯಿಗೆ ದೀಪೋತ್ಸವ ಮಾಡೋಷ್ಟೊತ್ತಿಗೆ ನಾವು ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೂ ಮುಗಿಯೋಷ್ಟೊತ್ತಿಗೆ 1 ಗಂಟೆ ಆಗುತ್ತೆ. ಆದ್ದರಿಂದ ನಮ್ಮ ಗ್ರಾಮದಿಂದ ದೂರ ಇರುವುದರಿಂದ ಈ ತಾಯಿಗೆ ಫಸ್ಟ್ ನಾವು ದೀಪೋತ್ಸವವನ್ನು ಮಾಡುತ್ತೇವೆ. ಎರಡನೆಯದಾಗಿ ಕನ್ನಮ್ಮ ಗಂಗಮ್ಮ ಎಂಬ ದೇವಿಗೆ ದೀಪೋತ್ಸವವನ್ನು ಮಾಡ್ತೇವೆ. ಮತ್ತು ಮೂರನೆಯದಾಗಿ ಮುರುಗಮಲೆ ಗ್ರಾಮ ದೇವತೆಗೆ ದೀಪೋತ್ಸವವನ್ನು ಮಾಡುತ್ತೇವೆ ಸ್ನೇಹಿತರೆ. ಈ ಮೂರು ದೇವತೆಗಳಿಗೆ ದೀಪೋತ್ಸವ ಮುಗಿಯುವಷ್ಟೊತ್ತಿಗೆ ಸಾಯಂಕಾಲ 6 ಗಂಟೆ 6:30 ಆಗುತ್ತೆ ಸ್ನೇಹಿತರೆ. ಮತ್ತು 1 ಅವರ್ ಬಿಟ್ಕೊಂಡು ಅಂದರೆ ಸಾಯಂಕಾಲ 8 ಗಂಟೆಗೆ ಗಂಗಮ್ಮ ದೇವಿಯನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುತ್ತೇವೆ ಸ್ನೇಹಿತರೆ.
ಆ ಮೆರವಣಿಗೆ ತಾಯಿಗೆ ವಿದ್ಯುತ್ ದೀಪಗಳನ್ನು ಅಲಂಕರಿಸಿ ವಿಧ ವಿಧವಾದ ಹೂವಿನ ಅಲಂಕಾರದೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುತ್ತೇವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ನಮ್ಮ ಊರಿನ ಹಳೆಯದಾದಂತಹ ಊರಿನ ಹೆಬ್ಬಾಗಿಲಿದು. ಅದ್ರ ಮುಖಾಂತರವೇ ಅದು ಊರಿನ ಒಳಗಡೆಗೆ ಎಂಟ್ರೆನ್ಸ್ ಆಗ್ತಾರೆ. ನೋಡ್ತಾ ಇದ್ರಲ್ಲ, ನೋಡಿ, ಪ್ರತಿಯೊಬ್ಬರೂ ಸಹ ಈ ಕಡೆಯಿಂದ ಬರೋದಿಲ್ಲ, ಅದ್ರ ಒಳಗಡೆಯಿಂದನೇ ಅದು ಬರ್ತಾರೆ. ನೋಡಿ, ನಮ್ಮ ಸಂಪ್ರದಾಯನೇ ಸಂಪ್ರದಾಯ ಸ್ನೇಹಿತರೆ. ನಾವು ಎಷ್ಟೇ ನಾಗರಿಕತೆ ಬಂದ್ರೂ ಹಳೆಯದಾದಂತಹ ಸಂಪ್ರದಾಯವನ್ನು ನಮ್ಮ ಹಿಂದೂ ಸಮಾಜದವರು ಮರೆಯಲ್ಲ ಸ್ನೇಹಿತರೆ. ಯಾರೆಷ್ಟು ಹೇಳಿದ್ರು ಸಹ ಹಳೆಯ ಸಂಪ್ರದಾಯದಂತೆ ನಾವು ನಡ್ಕೊತೀವಿ ಅಂದರೆ ತುಂಬ ಹೆಮ್ಮೆ ಪಡುವಂತಹ ವಿಷಯ ಸ್ನೇಹಿತರೆ. ನೋಡಿ, ಅಲ್ಲಿಂದ ಈ ಕಡೆ ಎಂಟ್ರೆನ್ಸ್ ಆದಾಗ ಮೊದಲಿಗೆ ಸಿಗೋದು ಕುಂಬಾರರ ಬೀದಿ ಸ್ನೇಹಿತರೆ. ಈ ಕುಂಬಾರ ಬೀದಿಯಿಂದ ಹಾದು ಹಾಗೆ ಮುಂದೆ ಹೋದರೆ ವೈಶ್ಯಾಸರ ಒಂದು ಬೀದಿ ಸಿಗುತ್ತೆ. ನೋಡಿ, ಆ ಕುಂಬಾರ ಬೀದಿ ಬಿಟ್ಟು ಮುಂದೆ ಬರ್ತಾ ಇದೆ. ಇದು ಬಿಟ್ಟು ಇನ್ನು ಸ್ವಲ್ಪ ಮುಂದೆ ಹೋದರೆ ಇದೇ ವೈಶ್ಯಾಸರ ಬೀದಿ. ಈ ವೈಶ್ಯಾಸರ ಬೀದಿಯಿಂದ ಇನ್ನು ಮುಂದೆ ಬಂದು ನಿಂತಿದ್ದಾರಲ್ಲ, ಇದು ಬಂದುಬಿಟ್ಟು ಇದ್ರ ಇಲ್ಲಿಂದ ಒಂದು ಪಕ್ಕದಲ್ಲಿ ಒಂದು ಶ್ರೀ ಭಕ್ತಾಂಜನೇಯ ಸ್ವಾಮಿ ಟೆಂಪಲ್ ಇದೆ. ಅದರ ಪಕ್ಕದಲ್ಲಿ ಇಲ್ಲಿ ನಿಂತ್ಕೊಂಡಿರುವಂತಹದ್ದು. ಇಲ್ಲಿ ಸ್ವಲ್ಪ ಹೊತ್ತು ಹಲಿಗೆಗೆ ಡ್ಯಾನ್ಸನ್ನು ಮಾಡಿ ಮತ್ತೆ ಮುಂದುವರಿತಾರೆ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಎಷ್ಟು ಖುಷಿಯಿಂದ ಆಡ್ತಾವ್ರೆ ಡ್ಯಾನ್ಸ್ ಅಂತ. ಸಂತೋಷವೋ ಸಂತೋಷ. ಬಟ್ ಏನು ಮಾಡಲಿ ಸ್ನೇಹಿತರೆ, ನನಗೂ ಆಡಬೇಕಂತ ಆಸೆ ಇತ್ತು, ಬಟ್ ನನಗೆ ನಾಚಿಕೆ ಅಲ್ವಾ, ಅದಕ್ಕೋಸ್ಕರ ಆಡಿಲ್ಲ. ಪಾಪ ಆಡೋರು ಆಡ್ತಾರೆ, ಬಟ್ ಆಡೋರಿಗೆ ನಾವು ಎಂಕರೇಜ್ ಮಾಡಿದ್ರೆ ಸಾಕು ಸ್ನೇಹಿತರೆ, ನಾವು ಆಡ್ದಂಗೆ. ನೋಡಿ, ಅಲ್ಲಿಂದ ಅದು ಹಂಗೆ ಮುಂದೆ ಬಂದಾಗ ಅಲ್ಲಿಂದ ಒಂದು ಎಡಗಡೆಗೆ ಹೋದರೆ ಅಲ್ಲೊಂದು ನಮ್ಮ ಗ್ರಾಮದ ಇನ್ನೊಂದು ಗಂಗಮ್ಮ ದೇವಿ ದೇವಸ್ಥಾನ ಸಿಗುತ್ತೆ ಸ್ನೇಹಿತರೆ. ಅಲ್ಲಿ ಹಾಗೆ ಮುಂದೆ ಬಂದು ಹಿಂಗೆ ಮುಂದೆ ಹೋದರೆ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಸಿಗುತ್ತೆ. ಇಲ್ಲಿ ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತಗೊಂಡ್ರೆ ಅಲ್ಲಿಗೆ ನಮ್ಮ ಮುರಗಮಲೆ ಗ್ರಾಮ ಎಂಡಾಗುತ್ತೆ. ಅಲ್ಲಿಂದ ಸುಮಾರು ಶ್ರೀ ಬೊಮ್ಮಲಾಟಪಲ್ಯ ಗಂಗಮ್ಮ ದೇವಿ ದೇವಸ್ಥಾನ ಹತ್ರ ಬರೋಷ್ಟೊತ್ತಿಗೆ ಒಂದು 1 ಅವರ್ ಆಗುತ್ತೆ. ಯಾಕಂದರೆ ಅಲ್ಲಿಂದ 2 ಕಿಲೋಮೀಟ್ರ್ ಅಂತರ ಇರೋದ್ರಿಂದ 1 ಅವರ್ ಹಿಡಿಸುತ್ತೆ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಅದೇ ದೇವಸ್ಥಾನ ಶ್ರೀ ಬೊಮ್ಮಲಾಟಪಲ್ಯ ಗಂಗಮ್ಮ ದೇವಾಲಯವಿದು.
ನೋಡಿದ ಸ್ನೇಹಿತರೆ, ಬೆಳಗ್ಗೆ 7 ಗಂಟೆ ಬಿಟ್ಟಿದ್ರೆ ಎಷ್ಟೊಂದು ಬಂದಿದ್ದೀವಿ. ಸುಮಾರು ಇವಾಗ 12 ಗಂಟೆ ಮುಂದೆ ಆಗಿದೆ ಸ್ನೇಹಿತರೆ. ಇಲ್ಲಿ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ 1 ಗಂಟೆ ಆಗುತ್ತೆ. ಇಲ್ಲಿ ಮುಗಿಸ್ಕೊಂಡು ಮತ್ತು ಎರಡನೇದಾಗಿ ಕನ್ನಮ್ಮ ಗಂಗಮ್ಮ ದೇವಿಗೆ ದೀಪೋತ್ಸವವನ್ನು ಮಾಡುತ್ತೇವೆ ಸ್ನೇಹಿತರೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಇದೇ ಆ ದೇವಸ್ಥಾನ, ಕನ್ನಮ್ಮ ಗಂಗಮ್ಮ ದೇವಿ ದೇವಸ್ಥಾನ ಇದು. ಇಲ್ಲಿ ದೀಪೋತ್ಸವ ಎಲ್ಲ ಮುಗಿಯುವಷ್ಟೊತ್ತಿಗೆ ಸುಮಾರು 4ರಿಂದ 4:30 ಆಗುತ್ತೆ ಸ್ನೇಹಿತರೆ. ನಾವು ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಮತ್ತು ಮೂರನೆಯದಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಗ್ರಾಮ ದೇವತೆಯ ದೇವಸ್ಥಾನ. ಈ ದೇವತೆಗೆ ಕೊನೆಯದಾಗಿ ದೀಪೋತ್ಸವವನ್ನು ಮಾಡಿ ಮುಗಿಸುತ್ತೇವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಥರ ನಾವು ದೀಪೋತ್ಸವವನ್ನು ನಮ್ಮ ಊರಿನಲ್ಲಿ ಮಾಡ್ತೀವಿ. ನಿಮ್ಮ ಊರಿನಲ್ಲಿ ಯಾವ ಥರ ಮಾಡ್ತಾರಾ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಜೈ ಶ್ರೀರಾಮ್. ಸ್ವಸ್ತಿ.